ಬಂಟ್ವಾಳಕ್ಕೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ವಜ್ರ ಈಗ ಬಂದಿಳಿದಿರುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. RAF ತುಕಡಿಗಳು ಇಲ್ಲಿ ಬಂದಿರುವಂಥದ್ದು. ಅದರಲ್ಲಿ ವಜ್ರ ಏನು ಇದೊಂದು ಸ್ಪೆಷಲ್ ಇರುವಂತಹ ವೆಹಿಕಲ್ ಏನಾಗಿರುತ್ತೆ, ಆ ಒಂದು ವಜ್ರ ಈಗ ಬಂದಿಳಿದಿರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ RAF team ಇಲ್ಲಿಗೆ ಆಗಮಿಸಿರುವಂಥದ್ದಾಗಿದೆ. ನೋಡ್ಬೋದಾಗಿದೆ ಮೇಲ್ಭಾಗದಲ್ಲಿ ಏನು ಶಸ್ತ್ರ ಸಜ್ಜತರಾಗಿ ಅಲ್ಲಿ ಇರುವಂತಹ ಏನು ಸಿಬ್ಬಂದಿಗಳನ್ನು ಕೂಡ ಅಲ್ಲಿ ನೋಡ್ಬೋದಾಗಿದೆ. ಅದ್ರ ಜೊತೆಗೆ KSRP ತುಕಡಿಗಳು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಈ ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ನ ಸಾಕಷ್ಟು ಪಡೆಗಳೇ ಇಲ್ಲಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದಾಗಿದೆ, ಇಲ್ಲಿ ವಜ್ರ ಇದೆ, ಅದರ ಪಕ್ಕದಲ್ಲಿ ಇರುವಂತಹ ಏನು TT ಗಾಡಿ ಇದೆ. ಸೊ ಇದರಲ್ಲೂ ಕೂಡ ರ್ಯಾಪಿಡ್ ಆಕ್ಷನ್ ಫೋರ್ಸ್ನಲ್ಲಿ ಇರುವಂತಹ ಏನು ಆ ಪೊಲೀಸರೇ ಇರುವಂಥದ್ದು. ಈ ಭಾಗದಲ್ಲಿ ವಿವಿಧ ಅವರ ವಾಹನಗಳನ್ನು ಕೂಡ ಇಲ್ಲಿ ನೋಡ್ಬೋದಾಗಿದೆ. ಅಂದರೆ ಬಸ್ನಿಂದ ಹಿಡಿದು ಈ ರೀತಿ ಏನು ಚಿಕ್ಕ ಚಿಕ್ಕ ವಾಹನದವರೆಗೂ ಕೂಡ ಎಲ್ಲ ರೀತಿಯ ವಾಹನಗಳಲ್ಲೂ ಈಗ ಕೂಡ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಇಲ್ಲಿಗೆ ಬಂದಿರುವಂಥದ್ದು. ಕೇವಲ ಬಸ್ಸುಗಳಲ್ಲ, ಈ ರೀತಿ ಟ್ರಕ್ಗಳಲ್ಲೂ ಕೂಡ ರ್ಯಾಪಿಡ್ ಆಕ್ಷನ್ ಫೋರ್ಸ್ನ ಇವು ಬಂದಿರುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಏನು ಈ ಭಾಗದಲ್ಲಿ ನೋಡ್ಬೋದಾಗಿದೆ, ಎರಡು ಟ್ರಕ್ಗಳನ್ನು ಇಲ್ಲಿ ನಿಲ್ಲಿಸಿರುವುದನ್ನು ನೋಡ್ಬೋದಾಗಿದೆ. ಸೊ ಎರಡು ಟ್ರಕ್ಗಳ ಜೊತೆಗೆ ಹಿಂಭಾಗದಲ್ಲಿ ಇನ್ನೊಂದು ಬಸ್ಸನ್ನು ಕೂಡ ಅಲ್ಲೇ ಮುಖ ಮೂಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಹೆಚ್ಚುವರಿ ಪೊಲೀಸರು ಈಗ ಬಂಟ್ವಾಳಕ್ಕೆ ಬಂದಿರುವಂಥದ್ದು. ಬಂಟ್ವಾಳದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ಯಾವುದೇ ರೀತಿ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಈ ಒಂದು ಎಲ್ಲ ಫೋರ್ಸ್ಗಳು ಇಲ್ಲಿಗೆ ಬಂದಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅಂದರೆ ಏನು ಟ್ರಕ್ನಲ್ಲಿ ಶಸ್ತ್ರ ಸಜ್ಜಿತರಾಗಿ ಎಲ್ಲರೂ ಕೂಡ ಬಂದಿರುವಂಥದ್ದು. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಇವಾಗ ಬಂಟ್ವಾಳದಲ್ಲಿ ಪೊಲೀಸರು ಇದ್ದಾರೆ. ವಿವಿಧ ಪೊಲೀಸರು ಅಂದರೆ ಇಲ್ಲಿನ ಸ್ಥಳೀಯ ಪೊಲೀಸರು ಇರ್ಬೋದು, ವಿಶೇಷ ಪಡೆಗಳಿರ್ಬೋದು, ಎಲ್ಲೆಂದರಲ್ಲಿ ಅಂದರೆ BC ರೋಡ್ನಲ್ಲಿ ಎಲ್ಲಿ ನೋಡಿದ್ರಲ್ಲೂ ಕೂಡ ಈಗ ಪೊಲೀಸ್ ಪಡೆಗಳೇ ಕಾಣ್ತಾ ಇದೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.